ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಒಂದಲ್ಲ ಎರಡಲ್ಲ ಐದು ವರ್ಷಗಳ ಕಾಲ ಪ್ರಸಾರವಾದ ಪುಟ್ಟ ಗೌರಿ ಮದುವೆ ಧಾರಾವಾಹಿಯ ಮೂಲಕ ಖ್ಯಾತಿಯ ಶಿಖರವನ್ನ ಏರಿದವರು ranjani raghavan. ಆರಂಭದಿಂದ ಇಲ್ಲಿಯವರೆಗೆ ಬಹುತೇಕ ಸಾಂಪ್ರದಾಯಿಕ ಕಾಸ್ಟ್ಯೂಮ್ಗಳಲ್ಲಿಯೇ ಕಾಣಿಸಿಕೊಂಡ ranjani raghavan ಹೆಂಗಳೆಯರ ಪಾಲಿಗೆ ಮನೆಮಗಳು. ಕೇವಲ ನಾಯಕಿಯಾಗಿ ಅಷ್ಟೇ ಅಲ್ಲದೆ ಕತೆಗಾರ್ತಿ ಆಗಿರುವ ರಂಜನಿ ಕತೆ ಡಬ್ಬಿ ಎಂಬ ಕಥಾ ಸಂಕಲನದ ರೂವಾರಿ ಕೂಡ ಹೌದು. ranjani raghavan ಕೆಲ ದಿನಗಳ ಹಿಂದೆ ತಮ್ಮ ಕೈ ಹಿಡಿಯಲಿರುವ ಹುಡುಗ ಸಾಗರ್ ಭಾರದ್ವಾಜ್ ಅವರನ್ನ ಪರಿಚಯ ಮಾಡಿಕೊಟ್ಟಿದ್ರು. ಅವರಿವರ ಬಾಯಿಗೆ ಆಹಾರವಾಗುವ ಬದಲು ನಮ್ಮ ಕತೆ ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ ಎಂದು ತಮ್ಮ ಪ್ರೀತಿಯ ವಿಚಾರವನ್ನ ಹಂಚಿಕೊಂಡಿದ್ರು. ಇದೀಗ ಜೀವನದ ಕುರಿತು ತಮ್ಮ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ನೆಮ್ಮದಿಯ ಬದುಕನ್ನ ನಡೆಸುವುದಕ್ಕೆ ಅಗತ್ಯಕ್ಕೆ ಸಾಕಾಗುವಷ್ಟು ಹಣ ಇದ್ದರೆ ಸಾಕು ಎಂದಿದ್ದಾರೆ. ನನಗೆ ಮತ್ತು ನಮ್ಮವರ ಅಗತ್ಯತೆಗಳಿಗೆ ತಕ್ಕಂತೆ ಬೇಕಾದಷ್ಟು ಹಣ ನಮ್ಮ ಬಳಿ ಇದ್ದರೆ ಸಾಕು ಎಂದಿರುವ ರಂಜನಿ, ಊಟ, ತಿಂಡಿ, ಬಟ್ಟೆ, ಮನೆ, ಒಂದು ಕಾರು, ಆ ಕಾರು ಮುಂದಕ್ಕೆ ಹೋಗುವುದಕ್ಕೆ ಡೀಸೆಲ್ ಹಾಕುವಷ್ಟು ಹಣ ಇದ್ದರೆ ಸಾಕು, ನಾವು ಬದುಕಿನಲ್ಲಿ ಸೆಟಲ್ ಆಗಿದ್ದೇವೆ ಎಂದರ್ಥ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಮುಂದುವರೆದು ಐಷಾರಾಮಿ ಬದುಕಿಗೆ ಹಾತೊರೆದು ನಾವು ಅನಗತ್ಯವಾಗಿ ದೊಡ್ಡ ಕಾರು ಅಥವಾ ವಸ್ತು ಖರೀದಿ ಮಾಡಲು ಮುಂದಾಗುತ್ತೇವೆ. ಆದರೆ ಹೀಗೆ ನಾವು ಖರೀದಿ ಮಾಡಿದಾಗ ಆ ವಸ್ತುಗಳನ್ನ ತಯಾರಿಸಿದ ಮಾಲೀಕ ಶ್ರೀಮಂತನಾಗುತ್ತಾನೆ ಹೊರತು ನಾವು ಆಗುವುದಿಲ್ಲ. ಬದಲಿಗೆ ಆ ಸಾಲವನ್ನ ತೀರಿಸುವುದರಲ್ಲಿ ನಮ್ಮ ಬಾಕಿ ಸಮಯವನ್ನ ನಾವು ಹಾಳು ಮಾಡುತ್ತೇವೆ ಎಂದಿದ್ದಾರೆ. ಇನ್ನು ಅನಗತ್ಯ ವಸ್ತುಗಳಿಗೆ ಬೇಕಿರುವ ಹಣಕ್ಕಿಂತ ಹೆಚ್ಚು ಹಣ ನನ್ನ ಬಳಿ ಇದ್ದರೆ ನಾನು ಅದನ್ನ ಸಮಾಜದ ಒಳಿತಿಗಾಗಿ ಬಳಕೆ ಮಾಡುತ್ತೇನೆ ಹೊರತು ಅನಗತ್ಯವಾಗಿ ದುಬಾರಿ ವಸ್ತುಗಳನ್ನ ನಾನು ಖರೀದಿ ಮಾಡಿಲ್ಲ, ಮಾಡುವುದೂ ಇಲ್ಲ ಎಂದು ರಂಜನಿ ಹೇಳಿಕೊಂಡಿದ್ದಾರೆ. ಇದೇ ಸಮಯದಲ್ಲಿ ತಮ್ಮ ಪ್ರಿಯಕರ ಗೆಳೆಯ ಬಾಳ ಸಂಗಾತಿ ಸಾಗರ್ ಭಾರದ್ವಾಜ್ ಬಗ್ಗೆ ಕೂಡ ಮಾತನಾಡಿರುವ ರಂಜನಿ, ನನ್ನ ಜೀವನದ ಏಳು ಬೀಳುಗಳನ್ನ ಹತ್ತಿರದಿಂದ ನೋಡಿದವರು. ನಾವು ಇಬ್ಬರು ಕಾಲೇಜ್ನಲ್ಲಿ ಸಹಪಾಠಿಗಳಾಗಿದ್ದೆವು. ಅಷ್ಟೇ ಅಲ್ಲ, ಇಬ್ಬರು ಕ್ಲಾಸ್ ಲೀಡರ್ಸ್ ಆಗಿದ್ದೆವು. ಇನ್ನು ಓದುವ ವಿಚಾರದಲ್ಲಿ ಇಬ್ಬರ ನಡುವೆ ಮೊದಲಿನಿಂದ ಸ್ಪರ್ಧೆ ಇತ್ತು ಎಂದಿರುವ ರಂಜನಿ, ಅವರು ನಮ್ಮ ಮನೆಯ ಹತ್ತಿರವೇ ಇದ್ದರು ಎಂದು ಹೇಳಿಕೊಂಡಿದ್ದಾರೆ. ಸಂಗೀತ, ಅಭಿನಯ, ಚಿತ್ರರಂಗ, ಲೇಖನ ಹೀಗೆ ನನ್ನ ಬದುಕಿನಲ್ಲಿ ಪಾತ್ರಗಳು ಬದಲಾದರೂ ನಮ್ಮ ನಡುವೆ ಅದರಿಂದ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಹೇಳಿಕೊಂಡಿದ್ದಾರೆ.
ಇನ್ನು ಜೀವನ ಪೂರ್ತಿ ನೆಮ್ಮದಿಯಾಗಿ ಬರುವಂತಹ ಜೊತೆಗಾರ ಬೇಕು ಎನ್ನುವ ರಂಜನಿ, ನಾವು ಪ್ರೀತಿಸುವ ವ್ಯಕ್ತಿಯಿಂದ ನಮಗೆ ಖುಷಿ ಸಿಗುತ್ತೆ ಎಂದು ಕಾದು ಕುಳಿತುಕೊಳ್ಳುವುದರಲ್ಲಿ ಅರ್ಥ ಇಲ್ಲ, ಯಾಕೆಂದರೆ ನಮ್ಮ ಖುಷಿಗೆ ನಾವೇ ಹೊಣೆ ಎಂದು ಹೇಳಿದ್ದಾರೆ. ಅವರು ಆಗಾಗ ಬಂದು ಖುಷಿ ನೀಡಬಹುದೇ ವಿನಃ ಅವರಿಂದಲೇ ನಮ್ಮ ಖುಷಿ ಎಂದು ನಾವು ಅಂದುಕೊಳ್ಳಬಾರದು ಎಂದು ಹೇಳಿಕೊಂಡಿದ್ದಾರೆ. ನನ್ನ ಸಂತೋಷಕ್ಕೆ ನೀನು ಕಾರಣವಾಗುತ್ತಿಲ್ಲ ಎಂದು ಆರೋಪವನ್ನ ಮಾಡಬಾರದು ಎಂದಿರುವ ರಂಜನಿ, ಒಂಟಿಯಾಗಿ ಸಂತೋಷದಿಂದ ಇರಲು ಸಾಧ್ಯ ಇಲ್ಲ ಅಂದರೆ ನೀವು ಜೀವನದಲ್ಲಿ ಖುಷಿಯಾಗಿರಲು ಸಾಧ್ಯವೇ ಇಲ್ಲ ಎಂದು ಹೇಳಿಕೊಂಡಿದ್ದಾರೆ. ranjani raghavan ತಮ್ಮ ಕೈ ಹಿಡಿಯುವ ಕನಸಿನ ಹುಡುಗನ ಫೋಟೋ ಹಂಚಿಕೊಂಡ ಬೆನ್ನಲ್ಲಿಯೇ ಅನೇಕರು ಯಾರು ಈ ಅದೃಷ್ಟವಂತ ಎಂದು ಸಾಗರ್ ಭಾರದ್ವಾಜ್ ಅವರ ಹಿನ್ನೆಲೆ ಹುಡುಕಲು ಶುರು ಮಾಡಿದ್ರು. ಪ್ರೀತಿಯ ಸಾಗರದಲ್ಲಿ ಕನ್ನಡತಿ ಬಿದ್ದಿದ್ ಹೇಗೆ ಎಂಬ ಪ್ರಶ್ನೆಯನ್ನ ಕೂಡ ರಂಜನಿಗೆ ಕೇಳಲು ಶುರು ಮಾಡಿದ್ರು. ಹೀಗಾಗಿಯೇ ಇದೀಗ ತಮ್ಮ ಲವ್ ಸ್ಟೋರಿಯನ್ನ ರಂಜನಿ ಹಂಚಿಕೊಂಡಿದ್ದಾರೆ. ನನ್ನ ಮತ್ತು ಸಾಗರ್ ಭಾರದ್ವಾಜ್ ಸ್ನೇಹ ಇಂದು ನಿನ್ನೆಯದಲ್ಲ, ತುಂಬಾ ಹಳೆಯದ್ದು ಎಂದಿರುವ ರಂಜನಿ, ನಾವು ಇಬ್ಬರು ಕಾಲೇಜ್ ದಿನಗಳಿಂದಲೇ ಸ್ನೇಹಿತರಾಗಿದ್ದೆವು ಎನ್ನುವುದನ್ನ ಹೇಳಿಕೊಂಡಿದ್ದಾರೆ. ಇನ್ನು ಮದುವೆಯ ವಿಚಾರಕ್ಕೆ ಬಂದರೆ ಸದ್ಯಕ್ಕೆ ಮದುವೆ ಆಗುವಂತಹ ಯಾವ ಯೋಚನೆಯೂ ಇಲ್ಲ ಎಂದಿರುವ ರಂಜನಿ, ಸದ್ಯಕ್ಕೆ ವೃತ್ತಿಯ ಕಡೆಗೆ ಇಬ್ಬರು ಗಮನವನ್ನ ಕೊಡುತ್ತಿದ್ದೇವೆ, ಸರಿಯಾದ ಸಮಯ ಬಂದಾಗ ಮದುವೆ ಆಗುವುದಾಗಿ ಹೇಳಿಕೊಂಡಿದ್ದಾರೆ. ಮುಂದುವರೆದು ನನ್ನ ಬದುಕಿನಲ್ಲಿ ನಡೆದಂತಹ ಒಳ್ಳೆಯ ಘಟನೆ ಅಂದರೆ ನನಗೆ ಸಾಗರ್ ಸಿಕ್ಕಿರುವುದು ಎಂದು ಹೇಳಿರುವ ರಂಜನಿ, ಸಾಗರ್ಗೆ ಸೈಕ್ಲಿಂಗ್ ಮತ್ತು ಬೈಕ್ ರೈಡಿಂಗ್ ಅಂದರೆ ತುಂಬಾ ಇಷ್ಟ ಎಂದು ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ತಮ್ಮ ಜೀವನದ ಬಗ್ಗೆ ranjani raghavan ತಮಗೆ ಇರುವ ಕ್ಲಾರಿಟಿ ಬಗ್ಗೆ ಮಾತನಾಡಿ ಅಭಿಮಾನಿಗಳಿಗೆ ಇನ್ನೂ ಹತ್ತಿರವಾಗಿದ್ದಾರೆ. ಹಾಗೆ ಇಂತಹ ಸಿಂಪಲ್ ಹುಡುಗಿಯ ಮನಗೆದ್ದ ಹುಡುಗ ಅದೃಷ್ಟವಂತ ಅಂತ ನೆಟ್ಟಿಗರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.